ಗೇಟ್ ನಂಬರ್ 3, ಗೇಟ್ ನಂಬರ್ 3 ಅದಕ್ಕಾಗಿ ಪೂಜೆಗಳನ್ನ ಮಾಡಿಸಿ. ಇಲ್ಲಿ ಬಸವ ವಾಹನ ಹೋಗ್ತಾ ಇದೆ. ಮಹಾಲಯ ಅಮಾವಾಸ್ಯೆಯ ಪ್ರಯುಕ್ತ ನೋಡ್ತಾ ಇದ್ದೀರಾ, ಬಹಳಷ್ಟು ಭಕ್ತಾದಿಗಳು ಕೂಡ ಇಲ್ಲಿ ಸೇರಿದ್ದಾರೆ ವೀಕ್ಷಕರೇ. ವೀಕ್ಷಕರೇ, ಇಲ್ಲಿ ನೋಡ್ತಾ ಇದ್ದೀರಾ ಚಿನ್ನದ ರಥೋತ್ಸವ. ಸೊ 3001 ರೂಪಾಯಿ. ಪ್ರತಿದಿನ ಸಂಜೆ 7 ಗಂಟೆಗೆ ಚಿನ್ನದ ರಥೋತ್ಸವ ಕೂಡ ದಿನ ಆಗ್ತಾ ಇರ್ತದೆ. ಮತ್ತೆ ಬೆಳ್ಳಿ ರಥೋತ್ಸವ ಅಂತ ಏನಿದೆ ಅದು 2001 ರೂಪಾಯಿಯನ್ನ ನೀವು ಪಾವತಿ ಮಾಡಿ ಅದನ್ನ ಎಳಿಸುವಂಥದ್ದು. ಸ್ವಾಮಿಗೆ ಹೂವಿನ ಹಾರಗಳನ್ನೆಲ್ಲ ಕಟ್ಟಿ ಮಾರಾಟ ಮಾಡ್ತಾ ಇದ್ದಾರೆ.
ಇಲ್ಲ ಬಾಣ.
ಸೊ ನೀವು ಇಲ್ಲಿ ಬಂದ್ರೆ ಒಳ್ಳೊಳ್ಳೆ ಹಾರಗಳು ಕೂಡ ಸಿಗ್ತವೆ. ನೋಡ್ತಾ ಇದ್ದೀರಲ್ಲ, ಈ ದಾರಿಲಿ ಹೀಗೆ ಬಂದ್ರೆ ನಿಮಗೆ ಇಲ್ಲೊಂದು ಮೇನು ಮುಖ್ಯ ರಸ್ತೆ ಸಿಗುತ್ತೆ. ಸೊ ಹೀಗೆ ನಾವು ಮುಂದೆ ಹೋಗ್ಬೇಕು. ಬನ್ನಿ ಹೋಗೋಣ. ಮಹಾಲಯ ಅಮಾವಾಸ್ಯೆ ಆಗಿರೋದ್ರಿಂದ ಬಹಳಷ್ಟು ಜನ ಭಕ್ತಾದಿಗಳು ಕೂಡ ಬಂದಿದ್ದಾರೆ. ಎಲ್ಲ ಕಡೆಯಿಂದನೂ ಕೂಡ ಪರಿಚಯ ಬರ್ತವೆ. ಸೊ ಮಹಾಲಯ ಅಮಾವಾಸ್ಯೆಯ ಪ್ರಯುಕ್ತ ಇವತ್ತು ನಾನು Male Mahadeshwara ಸ್ವಾಮಿಯ ಬೆಟ್ಟಕ್ಕೆ ಬಂದಿದ್ದೀನಿ ವೀಕ್ಷಕರೇ. ನೋಡ್ತಾ ಇದ್ದೀರಲ್ಲ, ಏನ್ ಹೇಳೋದು ಹೇಳಿ, ಯಾವಾಗಲೂ ಕೂಡ ಈ ಒಂದು Male Mahadeshwara ಸ್ವಾಮಿಯ ಬೆಟ್ಟಕ್ಕೆ ಭಕ್ತರು ಜಾಸ್ತಿ. ಗೈಸ್, ಬಂದಂತಹ ಭಕ್ತಾದಿಗಳು ಕೂಡ ಪ್ರತಿ ಸಾರಿ ಬಂದು ಚಿನ್ನದ ರಥೋತ್ಸವ ಮತ್ತು ಬೆಳ್ಳಿ ರಥೋತ್ಸವ ಅಂತ ಮಾಡ್ತಾರೆ. ಚಿನ್ನದ ರಥೋತ್ಸವಕ್ಕೆ 3001 ರೂಪಾಯಿ, ಬೆಳ್ಳಿಯ ರಥೋತ್ಸವಕ್ಕೆ 2001 ರೂಪಾಯಿ. ಸೊ ಬೆಳಗ್ಗೆ 8 ಗಂಟೆಗೆ ಬೆಳ್ಳಿ ರಥೋತ್ಸವವನ್ನು ಕೂಡ ನೀವು ಮಾಡಿಸ್ಬೋದು. ಮತ್ತು ಸಾಯಂಕಾಲ 7 ಗಂಟೆಗೆ ಚಿನ್ನದ ರಥೋತ್ಸವ ಕೂಡ ಮಾಡ್ತಾರೆ. ಸೊ ಯಾರ್ಯಾರು ಹರಕೆಗಳನ್ನು ತೀರಿಸ್ಬೇಕು ಸ್ನೇಹಿತರೆ, ನೀವೆಲ್ಲರೂ ಕೂಡ ಬಂದು ಆ ಒಂದು ಚಿನ್ನದ ರಥೋತ್ಸವ ಮತ್ತು ಬೆಳ್ಳಿ ರಥೋತ್ಸವವನ್ನು ಕೂಡ ನೀವು ಮಾಡಿ. ಹಾಗೆ ಬನ್ನಿ, ನಾನು ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಅಂತ ಹೇಳಿದ್ರೆ, ಮೇಲ್ಗಡೆ ಇದೆಯಲ್ಲ 108 ಅಡಿಯ Male Mahadeshwara ಸ್ವಾಮಿಯ ಪ್ರತಿಮೆ, ಆ ಒಂದು ಸ್ಥಳಕ್ಕೆ ಹೋಗ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಅಲ್ಲಿಗೆ ಹೋಗಲಿಕ್ಕೆ ಅವಕಾಶ ಇಲ್ಲ. ನೋಡೋಣ, ಒಂದು ಪ್ರಯತ್ನ ಮಾಡೋಣ ಬನ್ನಿ.
ಆತ್ಮೀಯ ಬಂಧುಗಳೇ, ವೀಕ್ಷಕ ಬಂಧುಗಳೇ, ನೋಡ್ತಾ ಇದ್ದೀರಾ Male Mahadeshwara ಸ್ವಾಮಿಯ 108 ಅಡಿಯ ಪ್ರತಿಮೆ ಏನಿದೆ ಅದನ್ನು ನಾನು ಇಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಇನ್ನೂ ಕೂಡ 1.5 ವರ್ಷ, 2 ವರ್ಷ ಕೆಲಸ ಕಾರ್ಯಗಳು, ಕಾಮಗಾರಿಗಳ ಕಾರ್ಯಗಳು ನಡಿಬೇಕು ಅಂತ ಹೇಳ್ತಾ ಇದ್ದಾರೆ. ಹೊಗೆ ಮೈಕಾರ Male Mahadeshwara, 108 ಅಡಿಯ Male Mahadeshwara ಸ್ವಾಮಿಯ ಒಂದು ದಿವ್ಯ ಮೂರ್ತಿಯನ್ನು ನೀವಿಲ್ಲಿ ಕಾಣ್ತಾ ಇದ್ದೀರಾ. ಎತ್ತರ ಬಂದು 108 ಅಡಿ ವೀಕ್ಷಕರೇ. ಸೊ ಈ ಅಡಿಭಾಗ ಏನಿದೆ, ಈ ಅಡಿಭಾಗ ಬಂದು 27 ಅಡಿ ಅಂತ ಹೇಳಲಾಗುತ್ತೆ. ಸೊ ಭಾರಿ ಬರ್ಗ ಹುಲಿಯಿಂದ ಮೇಲೆ Male Mahadeshwara ಸ್ವಾಮಿಯ ಟೋಟಲ್ ಎತ್ತರ ಬಂದು 81 ಅಡಿ, ಒಟ್ಟಾರೆಯಾಗಿ 108 ಅಡಿ, 108 ಅಡಿಯ ವಿಸ್ತಾರವಾದಂತಹ ಒಂದು Male Mahadeshwara ಪ್ರತಿಮೆಯನ್ನು ನೀವು ಕಾಣ್ತಾ ಇದ್ದೀರಾ. ಅದು Male Mahadeshwara ಬೆಟ್ಟ. ಇಲ್ಲಿ ಕಾಣ್ತಾ ಇರುವಂಥದ್ದು Deepadagiri Oddu ಅಂತೇಳಿ. ಒಂದನೇ ಹಂತದ ಕೆಲಸವನ್ನು ಮುಗಿಸಿದ್ದಾರೆ. ಇನ್ನು 2 ಹಂತದ ಕೆಲಸಗಳನ್ನು ಕೂಡ ಪೂರ್ಣಗೊಳಿಸಬೇಕಾಗಿದೆ ಸ್ನೇಹಿತರೆ. ಇಲ್ಲೇ ಮುಂದೆ ಇನ್ನು ಗಿಡಮೂಲಿಕೆ ವನ, ಬಯಲುರಂಗ ಅಂತೇಳಿ ಬರ್ತವೆ. ಸೊ ಈ ಕಲ್ಲಿನ ಮಾದರಿಯ ತಳಭಾಗದಲ್ಲಿ ನಾವು ಮ್ಯೂಸಿಯಂನು ಕೂಡ ನೋಡ್ಬೋದು. ಅದರ ತಳಭಾಗದಲ್ಲಿ ಇಲ್ಲಿ Male Mahadeshwara ಸ್ವಾಮಿಯ ಜೀವನ ಚರಿತ್ರೆ ಏನಿದೆ ಅದನ್ನು ಹೇಳುವಂತಹ ಪ್ರಯತ್ನವನ್ನು ಮಾಡಿದರೆ ವೀಕ್ಷಕರೇ. ನೋಡ್ತಾ ಇದ್ದೀರಲ್ಲ, ನೋಡಿ, ಶ್ರೀಶೈಲದ ಉತ್ತಮಪುರದಲ್ಲಿ Male Mahadeshwara ಸ್ವಾಮಿಯ ಜನನವಾದದ್ದು. ವ್ಯಾಘ್ರಾನಂದ ಸ್ವಾಮಿಗಳಿಂದ ಮರಿದೇವ ಅಂತೇಳಿ ತಾತ್ಕಾಲಿಕವಾಗಿ ಅವರಿಗೆ ನಾಮಕರಣ ಮಾಡಲಾಗುತ್ತೆ. ತಮ್ಮ ಮಾತಾ ಪಿತರಾದಂತಹ ಚಂದ್ರಶೇಖರ ಮೂರ್ತಿ ಮತ್ತು ಉತ್ತರಾಜಮ್ಮ ಧಾರ್ಮಿಕ ಶಿಕ್ಷಣಕ್ಕಾಗಿ ವ್ಯಾಘ್ರಾನಂದರ ಬಳಿ ಶಿಕ್ಷಣಕ್ಕೆ ಕಳುಹಿಸಿಕೊಟ್ಟಂತಹ ಒಂದು ಗಳಿಗೆಯನ್ನು ಇಲ್ಲಿ ಪ್ರಸ್ತುತಪಡಿಸಲಾಗಿದೆ. ನೋಡ್ತಾ ಇದ್ದೀರಲ್ಲ ನೋಡಿ, ಸುತ್ತೂರು ಮಠದಲ್ಲಿ ರಾಗಿ ಬೀಸುವಂತಹ ಕಾಯಕವನ್ನು ಮಾಡ್ತಾ ಇದ್ದಾರೆ. ಆ ಕಾಲಘಟ್ಟದಲ್ಲಿ ಸಿದ್ಧಾನಂದ ದೇಶಿಕೇಂದ್ರ ಅಂತ ಇರ್ತಾರೆ. ಅವರ ಶಿವಯೋಗದ ರಹಸ್ಯ ಬೋಧನೆಯನ್ನ ಅರುಹುವಂತಹ ಒಂದು ಸಂದರ್ಭ. ಕಾವೇರಿ ನದಿಯನ್ನ ದಾಟಿಸಲು ಅಂಬಿಗರು ನಿರಾಕರಣೆ ಮಾಡಿದಂತಹ ಸಂದರ್ಭದಲ್ಲಿ ಪದ್ಮಾಸನ ಹಾಕಿ ಮಲೆಮಹದೇಶ್ವರರು ನದಿಯನ್ನು ದಾಟಿದಂತಹ ಒಂದು ಗಳಿಗೆ. ಕುಂತೂರು ಮಠದಲ್ಲಿದ್ದಂತಹ ಸಂದರ್ಭದಲ್ಲಿ ಶಾಂತಮಲ್ಲಿಕಾರ್ಜುನ ಸ್ವಾಮಿಗಳು ಮತ್ತು ಪ್ರಭು ಸ್ವಾಮಿಗಳಿಗೆ ಪೂಜೆಗೆ ಗೊದ್ದೆ ಗೂಸುಂಬೆಗಳನ್ನು ತೀರ್ಥ ಚುಮುಕಿಸಿ ಸಂದರ್ಭವನ್ನು ಪ್ರಸ್ತುತಪಡಿಸುವಂತಹ ಕೆಲಸವನ್ನು ಈ ಒಂದು ಸ್ಥಳದಲ್ಲಿ ಮಾಡಿದರೆ ನೋಡ್ತಾ ಇದ್ದೀರಾ. ಇದಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದು ಮಾಹಿತಿಗಳನ್ನ ನಾನು ಕುಂತೂರು ಬೆಟ್ಟದಲ್ಲಿ ವಿಡಿಯೋ ಮಾಡಬೇಕಾದ್ರೆ ಹೇಳಿರ್ತೀನಿ, ಅದನ್ನು ನೋಡಿ ದಯವಿಟ್ಟು. ಸೊ ಕೊಂಗಳ್ಳಿ ಮಲ್ಲಪ್ಪ, ಮಂಗಳದ ಶಂಕರಪ್ಪ, ಕುಂತೂರು ಸಿದ್ದಪ್ಪ, ಉಪ್ಪಿನಹಳ್ಳಿ ಬಸಪ್ಪ, ಕವಿ ಶಾಂತಲಿಂಗಯ್ಯ, ಮೂಕಳ್ಳಿ ಮಾಯಮ್ಮ ಮುಂತಾದಂತಹ ಶರಣರೆಲ್ಲ ಇದ್ದಾರೆ. ಸೊ ತಾಳು ಬೆಟ್ಟದಿಂದ ನಡುಮಲೆಗೆ ಪ್ರಯಾಣ ಮಾಡುವಂತಹ ಮಲೆ ಮಹದೇಶ್ವರರ ಒಂದು ಸಂದರ್ಭವನ್ನು ನೀವು ಇಲ್ಲಿ ನೋಡ್ತಾ ಇದ್ದೀರಾ. ಸಹವರ್ತಿಗಳಾದಂತಹ ಬಸವ ಸರ್ಪ ಕಾಣ್ತಾ ಇರ್ಬೋದು. ಬಸವನ ಹಾದಿ ಸರ್ಪನ ಹಾದಿ ಅಂತೇಳಿ ಅವರು ನಡುಮಲೆಗೆ ಬರ್ತಾರೆ. ಸೊ ಬಸವನ ಹಾದಿ ಅಂದರೆ ಇವತ್ತು ಭಕ್ತಾದಿಗಳು ಮೆಟ್ಟಿಲನ್ನ ಹತ್ತಿ ಬರುವಂತಹ ದಾರಿಯನ್ನು ಬಸವನ ಹಾದಿ ಅಂತ ಕರಿತೀವಿ. ನಾವು ನೀವು ಎಲ್ಲ ಬಸ್ಸಿನ ಪ್ರಯಾಣವನ್ನು ಮಾಡುವಂತಹ ದಾರಿಯನ್ನು ನಾವು ಸರ್ಪದ ಹಾದಿ ಅಂತ ಹೇಳಿ ಕರಿತೀವಿ. ಆ ಸರ್ಪ ಬಂದ ದಾರಿಯಲ್ಲೇ ಇವತ್ತು ನಾವು ಬಸ್ಸಲ್ಲಿ ಬರುವಂಥದ್ದು. ನೋಡಿ, ಮೊದಲ ಬಾರಿ ಬೇವಿನ ಹಟ್ಟಿ ಕಾಳಮ್ಮನ ಭೇಟಿ ಮಾಡಿದಂತಹ ಸಂದರ್ಭ. ಮಲೆ ಮಹದೇಶ್ವರರಿಂದ ಕಾಯಕ ಮಾಡುವಂತಹ ಬೋಧನೆಯನ್ನ ಇಲ್ಲಿ ಚಿತ್ರಿಸಲಾಗಿದೆ ಸ್ನೇಹಿತರೆ. ಹೇಗಿದೆ? ಸೊ ಸಾಲೂರು ಮಠದಲ್ಲಿ ಮುಪ್ಪಿನ ಸ್ವಾಮಿಗಳ ಭೇಟಿಯನ್ನ ಮಾಡಿದಂತಹ ಒಂದು ಸಂದರ್ಭ ನೋಡಿ. ಸಾಲೂರು ಮಠದಲ್ಲಿ ಕಂಬವನ್ನು ನೆಡ್ತಾ ಇದ್ರಲ್ಲ, ಆ ಗಳಿಗೆಯನ್ನ ಇಲ್ಲಿ ಪ್ರಸ್ತುತಪಡಿಸಲಾಗಿದೆ ವೀಕ್ಷಕರೇ.
ಮಲೆ ಮಹದೇಶ್ವರರು ನಾಗಮಲೆಯಲ್ಲಿ ಧ್ಯಾನಾಸಕ್ತರಾಗಿದ್ದಾರೆ. ನೀವು ನಾಗಮಲೆಗೆ ಹೋದರೆ ಇದೇ ಸರ್ಪ ಮಲೆ ಮಹದೇಶ್ವರರ ತಲೆಗೆ ಬಿಸಿಲಿಗೆ ನೆರಳಾಗಿ ಹಿಂದೆ ಬಂಡೆಯಾಗಿ ರೂಪುಗೊಳ್ತು ಅಂತ ಇವತ್ತಿಗೂ ಕೂಡ ಭಕ್ತಾದಿಗಳು ನಾಗಮಲೆಗೆ ಹೋಗ್ತಾರೆ. ನೀವು ಅಲ್ಲಿ ಅದನ್ನು ಕಾಣ್ಬೋದು. ಸೊ ಮುಂದೆ ಇಲ್ಲಿ ಹುಲಿಯೂ ಕೂಡ ಇದೆ, ನೋಡ್ತಾ ಇದ್ದೀರಾ. ಹಾಗೆ ವಾಮಾಚಾರದಿಂದ ಜನರಿಗೆ ತೊಂದರೆಯನ್ನು ಕೊಡ್ತಿದ್ದಂತಹ ಸೋಲಿಗರ ನೀಲೇಗೌಡ ಮತ್ತು ಸಂಕಮ್ಮನಿಗೆ ಸತ್ಯಶುದ್ಧ ಮಾರ್ಗದ ಬೋಧನೆಯನ್ನು ಮಾಡ್ತಾ ಇರುವಂಥದ್ದು ಹೇಗಿದೆ. ಸೊ ಸಾರ್ವಜನಿಕರಿಗೆ ಇನ್ನೂ 2 ವರ್ಷ ಕಾಯಬೇಕಾಗಿದೆ. ಹಾಗೆ ಇದಾದಮೇಲೆ ಹೀಗೆ ಮೇಲೆ ಹೋಗಬೇಕು ನಾವು. ಬನ್ನಿ ಹೋಗೋಣ. ಉಳಿದ ಕೆಲವೊಂದು ಘಟನೆಗಳನ್ನು ಮೇಲ್ಭಾಗದಲ್ಲೂ ಕೂಡ ಚಿತ್ರಿಸಲಾಗಿದೆ ವೀಕ್ಷಕರೇ. ತುಂಬ ಚೆನ್ನಾಗಿ ನಿರ್ಮಾಣ ಮಾಡಿದ್ದಾರೆ ನೋಡ್ರಪ್ಪ. ನೀಲೇಗೌಡನ ಮಗ ಕಾರಯ್ಯ ಮತ್ತು ಕಾಡು ಕುರುಬರ ವಂಶಸ್ಥ ಬಿಲ್ಲಯ್ಯ ಅವರನ್ನು ಶಿಷ್ಯರನ್ನಾಗಿ ಸ್ವೀಕರಿಸಿದಂತಹ ಮಲೆ ಮಹದೇಶ್ವರರು. ತಪಸರೆ ಕ್ಷೇತ್ರದಲ್ಲಿ ಸವನ ಭಾನುಕೀರ್ತಿಗೆ ಧರ್ಮ ಬೋಧನೆಯನ್ನು ಮಾಡಿರುವಂತಹ ಒಂದು ಸಂದರ್ಭ. ಇನ್ನೊಂದು ಇಲ್ಲಿ ಶ್ರೀಮಂತಿಕೆಯ ಅಹಂಕಾರದಿಂದ ಮೆರೆಯುತ್ತಿದ್ದಂತಹ ಬೇವನ ಹಟ್ಟಿ ಕಾಳಮ್ಮ ನೋಡ್ಕೊಳ್ರಪ್ಪ, ಅವರಿಗೆ ಸನ್ಮಾರ್ಗವನ್ನು ಬೋಧನೆ ಮಾಡಿದಂತಹ ಮಹದೇಶ್ವರರು. ನಾವೆಲ್ಲ ಕಥೆಯಲ್ಲಿ ಕೇಳಿದ್ವು, ಆ ಕಥೆಯನ್ನ ಚಿತ್ರಿಸುವಂತಹ ಕೆಲಸವನ್ನ ಇಲ್ಲಿ ಚೆನ್ನಾಗಿ ಮಾಡಿದ್ದಾರೆ. ಜಡೆ ಬಂಡೆಯ ಮೇಲೆ ಕುಳಿತು ತಲೆ ಕೂದಲಿನ ಸಿಕ್ಕನ್ನ ಬಿಡಿಸಿಕೊಳ್ಳುತ್ತಿರುವಂತಹ ಮಲೆ ಮಹದೇಶ್ವರರು. ನೀವು ಅಲ್ಲಿ ಮುಂದೆ ದೇವಸ್ಥಾನದಿಂದ ಮೇಲ್ಗಡೆ ಹೋದ್ರೆ ಅಲ್ಲಿ ಜಡೇಕಲ್ಲು ಮಹದೇಶ್ವರನ ಒಂದು ಸನ್ನಿಧಾನ ಸಿಗುತ್ತೆ. ನೀವು ಇವತ್ತು ಅದನ್ನು ಖುದ್ದಾಗಿ ಕೂಡ ನೋಡ್ಬೋದು. ಆಲಂಬಾಡಿ ನಮ್ಮ ರಾಯಣ್ಣ ನಾಯಕನ ಬಲಗೈ ಬಂಟನಾಗಿದ್ದಂತಹ ಆಲಂಬಾಡಿ ಜುಂಜೇಗೌಡನಿಗೆ ಧರ್ಮ ಬೋಧನೆಯನ್ನ ಮಾಡ್ತಾ ಇರುವಂಥದ್ದು ನೋಡ್ರಪ್ಪ. ಇವರೇ ಜುಂಜೇಗೌಡರು, ಆಲಂಬಾಡಿಯ ಜುಂಜೇಗೌಡರು.
ನೋಡಿ, ಆಲಂಬಾಡಿಯ ಜುಂಜೇಗೌಡನ ಜೊತೆಗೆ ತೆರಳಿ ಬೇಡ ಕಂಪನ್ನ ರಾಜ್ಯದ ದೊರೆ ರಾಜ ರಾಯಣ್ಣ ನಾಯಕನಿಗೆ ದರ್ಶನ ಭಾಗ್ಯವನ್ನ ಕರುಣಿಸುತ್ತಿರುವುದು. ನೋಡ್ರಪ್ಪ, ಅವತ್ತಿನ ಬುಡಕಟ್ಟು ನಮ್ಮ ಮಲೆಯ ದಟ್ಟಕಾಡುಗಳಲ್ಲಿ ವಾಸಿಸುತ್ತಿದ್ದಂತಹ ಜನರ ಬಳಿಗೆ ತೆರಳಿ ಅವರಿಗೆ ಧಾರ್ಮಿಕ ಸಂಸ್ಕಾರವನ್ನ ಹೇಳುವಂತಹ ಒಂದು ದೃಶ್ಯವನ್ನ ನೀವಿಲ್ಲಿ ಕಾಣ್ತಾ ಇದ್ದೀರಾ. ನೋಡಿ, ಅವರಿಗೆಲ್ಲ ಧರ್ಮ ಬೋಧನೆಯನ್ನ ಮಾಡಿ ಶಿಕ್ಷಣವನ್ನ ಕೊಟ್ಟರು ಅಂತ ಹೇಳಲಾಗುತ್ತೆ ವೀಕ್ಷಕರೇ. ಕೊನೆಗೆ ಎಲ್ಲ ಮುಗಿದ ಮೇಲೆ ಮಲೆ ಮಹದೇಶ್ವರರು ನಡುಮಲೆಯಲ್ಲಿ, ಇವಾಗ ನಾವೇನು ಪೂಜೆ ಪುನಸ್ಕಾರ ಮಾಡ್ತೀವಿ ಆ ಸ್ಥಳದಲ್ಲಿ ಯೋಗ ನಿದ್ರೆಯಲ್ಲಿ ತೊಡಗಿಸಿಕೊಂಡ್ರು ಅಂತ ಹೇಳಲಾಗುತ್ತೆ. ಇವತ್ತಿಗೂ ಕೂಡ ಶಿವಧ್ಯಾನದಲ್ಲಿ ಶಿವಯೋಗಿಯಲ್ಲಿ ಶಿವನ ಸ್ವರೂಪವಾಗಿ ಧ್ಯಾನವನ್ನ ಮಾಡ್ತಾ ಇದ್ದಾರೆ ಅಂತ ನಂಬಲಾಗಿದೆ ವೀಕ್ಷಕರೇ. ನಡುಮಲೆಯಲ್ಲಿ ಸಮಾಧಿಸ್ಥರಾದಂತಹ ಸ್ಥಳದಲ್ಲಿ ಹಸು ಹಾಲನ್ನ ಕರೆಯುವಂತಹ ಪವಾಡ. ಕೊನೆಗೆ ನಡುಮಲೆಯಲ್ಲಿ ಒಂದು ಸ್ವಯಂಭೂ ಲಿಂಗ ಉದ್ಭವ ಆದಂತಹ ಸಂದರ್ಭದಲ್ಲಿ ಹಸು ತಾನಾಗಿ ಬಂದು ಹಾಲನ್ನ ಕರೆಯುತ್ತಿರುವಂತಹ ಪವಾಡ. ಆವಾಗ ಜುಂಜೇಗೌಡನಿಂದ ಗದ್ದುಗೆಯನ್ನ ನಿರ್ಮಾಣ ಮಾಡಿದಂತಹ ಒಂದು ಸಂದರ್ಭವನ್ನ ಇಲ್ಲಿ ಚಿತ್ರಿಸಲಾಗಿದೆ ಸ್ನೇಹಿತರೆ. ಸೊ ಮುಂದೆ ಮಾದಪ್ಪನಿಗೆ ಎಲ್ಲ ಕಡೆ ಎಲ್ಲ ವರ್ಗದಿಂದ ಭಕ್ತರಾಗಿ ಇವತ್ತಿನ ಪರುಷೆಯನ್ನ ನೀವು ಕಣ್ಣಿಂದ ಕಾಣ್ಬೋದು. ಬಾಲ್ಯದಿಂದ ಶಿವಯೋಗ್ಯ ಸಾನ್ನಿಧ್ಯವನ್ನು ಪಡೆಯುವ ತನಕ ಅವರ ಜೀವನ ಚರಿತ್ರೆಯನ್ನ ಹಾಡುತ್ತಾ, ಭಕ್ತಿಯಿಂದ ಕುಣಿಯುತ್ತಾ, ಪರಿಷೆಯಲ್ಲಿ ಪಾಲ್ಗೊಳ್ಳುತ್ತಾ ಜನರಿಂದ ನಾವು ಈ ಒಂದು ಸಂಸ್ಕೃತಿಯನ್ನ ಇವತ್ತು ಕೂಡ ಕಾಣ್ಬೋದು. ಇದೇನಿದೆ, ಇದು ತಳಭಾಗದಲ್ಲಿರುವಂಥದ್ದು ವೀಕ್ಷಕರೇ. ಹಾಗೆ ಇನ್ನು ಎರಡು ಹಂತದ ಕೆಲವು ಕಾಮಗಾರಿಗಳು ಕೂಡ ನಡಿಬೇಕಾಗಿದೆ. ಗಿಡಮೂಲಿಕೆಯ ವನ ಮತ್ತು ಬಯಲು ರಂಗ ಅಂತ ಹೇಳಿ ಎರಡು ಇನ್ನೂ ಕೆಲವು ಕಾಮಗಾರಿಗಳು ಕೂಡ ಇಲ್ಲಿ ಆಗ್ತಾ ಇದ್ದಾವೆ. ಹಾಗೆ ಇಲ್ಲೇನು ನೋಡ್ತಾ ಇದ್ದೀರಾ, Male Mahadeshwara ಬೆಟ್ಟದ ಒಂದು 500 ಮೀಟ್ರು ನೀವು Deepadagiri Oddu ಅನ್ನುವಂತಹ ಸ್ಥಳಕ್ಕೆ ಬಂದರೆ ನಮ್ಮ ಮಾದಪ್ಪನ ಮೂರ್ತಿಯನ್ನು ನೀವು ಕಾಣ್ಬೋದು ವೀಕ್ಷಕರೇ. 16/3/2020ರಲ್ಲಿ ಇದಕ್ಕೆ ಅಡಿಪಾಯ ಹಾಕ್ತಾರೆ. ಸೊ 15/9/2027ರ ತನಕ ಈ ಕೆಲಸ ಆಗುತ್ತೆ ವೀಕ್ಷಕರೇ. ಶಿಲ್ಪಿ ಬಂದು ಶ್ರೀಧರ್ ಮೂರ್ತಿ ಅಂತೇಳಿ, ಹಾಗೆ ಇದರ ಆರ್ಕಿಟೆಕ್ಟ್ ಬಂದು ಮಾಲ್ತೇಶ್ ಪಾಟೀಲ್ ಅಂತೇಳಿ. ಸೊ ಮಾಲ್ತೇಶ್ ಪಾಟೀಲ್ ಅವರು ಹಾಕಿಕೊಟ್ಟಂತಹ ಆ ರೂಪ ಯೋಜನೆಗಳಿಂದ ಶ್ರೀಧರ್ ಮೂರ್ತಿಯವರು ಈ ಒಂದು ಕಲಾಕೃತಿಗಳನ್ನು ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ, ಗೆಳೆಯರೇ ನೋಡ್ರಿ, ಮಾದಪ್ಪನ ಪಾದವನ್ನ ಅದ್ಭುತವಾಗಿ ನಿರ್ಮಾಣ ಮಾಡಿದ್ದಾರೆ ವೀಕ್ಷಕರೇ. ನಾನು ಏನೋ ಅನ್ಕೋಬಿಟ್ಟಿದ್ದೆ, ನೀವು ಇದನ್ನ ಹತ್ತಿರದಲ್ಲಿ ಬಂದು ನೋಡ್ಬೇಕು ನೀವು. ಅಯ್ಯೋ ಅಯ್ಯೋ, ಭಾಳ ಚೆನ್ನಾಗಿದೆ. ನಾನೇನೋ ಅನ್ಕೋಬಿಟ್ಟಿದ್ದೆ, ಇದು ಹತ್ತಿರದಲ್ಲಿ ಬಂದು ನೋಡಿದ್ರೆ ನಿಮ್ಗೆ ಇನ್ನೂ ಸುಂದರವಾಗಿ ಕಾಣುತ್ತೆ ಮೂರ್ತಿ. ಅಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದಾರಪ್ಪ ಅವ್ರು, ಯಾರೋ ಗ್ರೇಟ್ ಅವರು ನಿಜಲೂ. ಶ್ರೀಧರ್ ಮೂರ್ತಿ ಮತ್ತು ಮಾಲ್ತೇಶ್ ಪಾಟೀಲ್ ಏನಿದ್ದಾರೆ ನಿಜಲೂ ಗ್ರೇಟ್, ಅದ್ಭುತವಾದಂತಹ ಕಲ್ಪನೆ ಅವ್ರದ್ದು. ಭಾರಿ ಬರಗ ಅಂತ ಹೇಳ್ತಾರೆ. ಸೊ ವ್ಯಾಘ್ರಾನಂದರು ಶ್ರೀಶೈಲದಲ್ಲಿ 18 ವರ್ಷ ವಿದ್ಯಾಭ್ಯಾಸವನ್ನು ಮುಗಿಸಿದ ಬಳಿಕ ತನ್ನ ತಂದೆ ತಾಯಿಗಳನ್ನು ನೋಡಲು ಹೋಗಲು ಅವರಿಗೆ ಈ ಒಂದು ಭಾರಿ ಬರಗ ಹುಲಿಯನ್ನು ಕೊಟ್ಟು ಕಳಿಸ್ರಂತೆ. ಅದನ್ನು ತಗೊಂಡು ಅವರು ಹೀಗೆ ತಂದೆ ತಾಯಿಗಳನ್ನ ನೋಡಲಿಕ್ಕೆ ಬರ್ತಾರೆ. ಮುರುಡೇಶ್ವರ ಶಿವನ ಸ್ಟ್ಯಾಚ್ಯೂ, ಗದಗಿನ ಬಸವಣ್ಣ ಅವರ ಸ್ಟ್ಯಾಚ್ಯೂ ಏನಿದೆ, ಹಾಗೆ ನಮ್ಮ ಶಿವಕುಮಾರ್ ಸ್ವಾಮೀಜಿಯವರ ವೀರಪುರದಲ್ಲಿ ಮಾಡಿರುವಂತಹ ಸ್ಟ್ಯಾಚ್ಯೂ, ಅವುಗಳ ಶಿಲ್ಪಿ ಬಂದು ಶ್ರೀಧರ್ ಮೂರ್ತಿ ಅವರೇ ಈ ಒಂದು ಮೂರ್ತಿಯನ್ನು ಕೆತ್ತಿರುವಂಥದ್ದು. ಮತ್ತು ಇದರ ಆರ್ಕಿಟೆಕ್ಟ್ ಬಂದು ಮಾಲ್ತೇಶ್ ಪಾಟೀಲ್ ಅಂತೇಳಿ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ, ನೋಡ್ತಾ ಇದ್ದೀರಲ್ಲ. ನಿಮಗೆ ಆಗಲೇ ನಾನು ಹೇಳಿದೆ, 16/3/2020ರಲ್ಲಿ ಇದಕ್ಕೆ ಅಡಿಪಾಯ ಹಾಕಿದ್ರು ಮತ್ತು 15/9/2022ರಲ್ಲಿ ಕಂಪ್ಲೀಟ್ ಆಯಿತು ಅಂತೇಳಿ. ಆದರೆ ಇದರ ಉದ್ಘಾಟನೆ ಬಂದು ಮಾರ್ಚ್ 18, 2023ರಲ್ಲಿ ಬಸವರಾಜ್, ಅವತ್ತಿನ ಸನ್ಮಾನ್ಯ ಬಸವರಾಜ್ ಬೊಮ್ಮಾಯಿ ಏನಿದ್ದಾರೆ ಅವರ ಒಂದು ಕಾಲಘಟ್ಟದಲ್ಲಿ ಆದಂತಹ ಒಂದು ಉದ್ಘಾಟನೆ. ಸೊ ಅವತ್ತು ಈ ಒಂದು ಸ್ಥಳಕ್ಕೆ ಉಸ್ತುವಾರಿ ಸಚಿವರಾಗಿದ್ದಂಥವರು ವಿ ಸೋಮಣ್ಣ ಅಂತ ಹೇಳಿ. ಸೊ ಇದೆಲ್ಲ ಪ್ರಜೆಗಳು ಏನಿದ್ದಾರೆ ನಮ್ಮ ಸಾರ್ವಜನಿಕರಿಗೆ ಇನ್ನೂ ಈ ಒಂದು ಸ್ಥಳಕ್ಕೆ ಭೇಟಿ ಕೊಡಲು 2 ವರ್ಷಗಳು ಕಾಯಬೇಕಾಗುತ್ತೆ ನೀವು. ಸೊ ಎಲ್ಲರಿಗೂ ಕೂಡ 50 ರೂಪಾಯಿ 100 ರೂಪಾಯಿ ಟಿಕೆಟ್ ಮಾಡಿ ನಿಮ್ಮೆಲ್ಲರನ್ನೂ ಬಿಡ್ತಾರೆ. ಸೊ ಇದು ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಎಲ್ಲರಿಗೂ ಕೂಡ ನಮಸ್ಕಾರಗಳು.